ಹಾಯ್ ಎಲ್ಲರಿಗೂ, JayaNani's Kitchenಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಈಸಿಯಾಗಿ ನುಗ್ಗೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಪೌಡರ್ ಅನ್ನು ಹೋಮ್ ಮೇಡ್ ಮಾಡೋದು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಇವತ್ತು ಬ್ಯಾಡಗಿ ಮೆಣಸಿನಕಾಯಿ, 2 ಸ್ಪೂನ್ ಬಿಳಿ ಎಳ್ಳು, ಸ್ವಲ್ಪ ಕರಿಬೇವು, 3ರಿಂದ 4 ಸ್ಪೂನ್ ಕೊಬ್ಬರಿ ತುರಿ, 50 ಗ್ರಾಂ ಕಡಲೆಕಾಯಿ ಬೀಜ, 2 ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, ಹಾಗೆ 2 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕರಿಮೆಣಸು, 20 ಬೆಳ್ಳುಳ್ಳಿ ಎಸಳುಗಳು, ಹಾಗೆ 3 ಸ್ಪೂನ್ ಕೊತ್ತಂಬರಿ ಬೀಜ ಅಂದ್ರೆ ಧನ್ಯ. ಸೊ ಮೊದಲಿಗೆ ಒಂದು ಕಡಾಯಿನ ಬಿಸಿಗಿಟ್ಕೊಳ್ಳೋಣ. ಹಾಗೆ ಕಡಲೆಕಾಯಿ ಬೀಜ ಹಾಕೊಂಡು ಚೆನ್ನಾಗಿ ಒಂದ್ ಸ್ವಲ್ಪ ಹುರ್ಕೊಳ್ಳೋಣ. ಇದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಇವಾಗ ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಎರಡನ್ನೂ ಹಾಕೊಂಡು ಒಂದ್ ಸ್ವಲ್ಪ ಅರೋಮಾ ಹೋಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದಾದ ನಂತರ ನಾವು ಜೀರಿಗೆ ಮತ್ತೆ ಕಾಳು ಮೆಣಸು ಏನೇನಿದೆಯೋ ಅದನ್ನೆಲ್ಲ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಧನಿಯಾ ಬೀಜ, ವೈಟ್ ಸೀಸೇಮ್ ಮತ್ತೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡು ಒಂದ್ ಸ್ವಲ್ಪ ಚೆನ್ನಾಗಿ ಸ್ಮೆಲ್ ಬರಬೇಕು, ಆ ತರ ಹುರ್ಕೊಳ್ಳೋಣ. ಇದಕ್ಕೆ ನಾವು ಕರಿಬೇವು ಮತ್ತೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡೋಣ. ಲಾಸ್ಟಲ್ಲಿ ನಾವು ಏನ್ ಕೊಬ್ಬರಿ ತುರಿ ಇದೆಯೋ ಅದನ್ನು ಹಾಕೊಂಡು ಇದು ಕಂಪ್ಲೀಟ್ ತಣ್ಣಗಾಗಬೇಕು. ಅದಾದ್ಮೇಲೆ ಮಿಕ್ಸಿ ಜಾರ್ಗೆ ಇದನ್ನ ಕಂಪ್ಲೀಟ್ ಒಳ್ಳೆ ತುರ್ತುರಿ ಆಗಿರ್ಬೇಕು, ಆ ತರ ಪೌಡರ್ ಮಾಡಿ ಇದನ್ನ ನಾವು ಒಂದ್ ತಿಂಗಳು ಕಾಲ ನಾವು ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡ್ಬೋದು. ನೀವು ಇದರಲ್ಲಿ ಬದನೆಕಾಯಿ ಪಲ್ಯ, ಟೊಮೆಟೊ ಗೊಜ್ಜು, ಹಾಗೆ ಇನ್ನ ಎಷ್ಟೊಂದ್ ತರದ ತರಕಾರಿ ಪಲ್ಯಗಳಿಗೆ ನೀವು ಇದನ್ನ ಪೌಡರ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಈ ಪೌಡರ್ನ. ಸೊ ಇದನ್ನ ಇವಾಗ ಏರ್ ಟೈಟ್ ಬಾಕ್ಸ್ ಅಲ್ಲಿ ಕಂಪ್ಲೀಟ್ಲಿ ಕ್ಲೋಸ್ ಮಾಡಿ ಫ್ರಿಡ್ಜ್ ಇಟ್ಟಿಟ್ಬಿಡೋಣ. ಸೊ ಪಲ್ಯ ಮಾಡೋದಕ್ಕೆ ನಮ್ಗೆ ಈರುಳ್ಳಿ, ಕರಿಬೇವು, ನುಗ್ಗೆಕಾಯಿ, ಟೊಮೆಟೊ, ಹಾಗೆ ಇವಾಗ ಏನ್ ಪೌಡರ್ ಮಾಡ್ಕೊಂಡಿದ್ವೋ ಆ ಪೌಡರ್ ಬೇಕು. ಸೊ ಮೊದಲಿಗೆ ನಾವು ಕಡಾಯಿ ಇಡೋಣ. ಕಡಾಯಿಗೆ ಎಣ್ಣೆ ಹಾಕಿ ಒಂದ್ ಸ್ವಲ್ಪ ಬಿಸಿಯಾಗ್ಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ ಮತ್ತೆ ಜೀರಿಗೆ, ಏನು ಈರುಳ್ಳಿ ಮತ್ತೆ ಕರಿಬೇವು ತುರಿದಿಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ಚೆನ್ನಾಗಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ನಾನು ಇದಕ್ಕೆ ನುಗ್ಗೆಕಾಯಿ ಹಾಕ್ತಾ ಇದ್ದೀನಿ. ಸೊ ಇವಾಗ ಕಂಪ್ಲೀಟ್ಲಿ ಇದು ಒಂದ್ ಸ್ವಲ್ಪ ಬೇಯಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡೋಣ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸೊ ಎಲ್ಲ ಉಪ್ಪೆಲ್ಲ ಇಳಿಬೇಕು, ಆ ಥರ ಇದನ್ನ ನಾವು ಫ್ರೈ ಮಾಡೋಣ. ಸೊ ಇವಾಗ ನಾವೇನ್ ಮಾಡೋಣ ಅಂದ್ರೆ ಇದಕ್ಕೆ ಟೊಮೆಟೊ ನಾವೇನ್ ಕಟ್ ಮಾಡಿ ಇಟ್ಕೊಂಡಿದ್ವಿ ಆ ಟೊಮೆಟೊನೂ ಹಾಕಿ ಚೆನ್ನಾಗಿ ಟೊಮೆಟೊ ಕರಗಬೇಕು, ಅಲ್ಲಿವರೆಗೂ ನಾವು ಇದನ್ನ ಒಂದ್ ಸ್ವಲ್ಪ ಫ್ರೈ ಮಾಡೋಣ ಚೆನ್ನಾಗಿ. ಸೊ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಒಂದ್ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಇದಕ್ಕೆ ನಾವು ಒಂದ್ ಸ್ವಲ್ಪ ಅರಿಶಿನ ಹಾಕೋಣ, ಗರಂ ಮಸಾಲ ಹಾಕೋಣ. ಹಾಗೆ ನಾವೇನ್ ಪೌಡರ್ ಮಾಡಿ ಇಟ್ಕೊಂಡಿದ್ವು ಅದನ್ನ ನಾನು 2 ಸ್ಪೂನ್ಸ್ ಹಾಕಿದೀನಿ. ಸೊ ನಾನು ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಮನೇಲಿ ನಾವೇನು ಸಾಂಬಾರ್ ಪೌಡರ್ ಮಾಡಿದೀವಿ ಒಂದ್ ಚೂರೇ ಚೂರು ನಾನು ಇದಕ್ಕೆ ಹಾಕ್ತಿದ್ದೀನಿ ಟೇಸ್ಟ್ ಎನ್ಹಾನ್ಸ್ ಮಾಡೋದಕ್ಕೆ. ಸೊ ಇವಾಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ನುಗ್ಗೆಕಾಯಿ ಪಲ್ಯ ತುಂಬಾನೇ ಈಸಿ, ಯಾರು ಬೇಕಂದ್ರೂ ಮಾಡ್ಬೋದು. ಸೊ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನೀವೇನಾದ್ರೂ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಫಾಲೋ ಮಾಡಿ. ಏನಾದ್ರೂ ಬೇರೆ ರೆಸಿಪಿ ಬೇಕು ಅಂದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, thank you for watching.